ಅಲ್ಲ, ನೀವು ಕೆಲಸ ಮಾಡೋ ನಿಮ್ಗೆ ಕೇಳ್ತಾ ಇದ್ರೆ
ನಾನು ಕೇಳ್ತಾ ಇದ್ದೀರಾ?
ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಜಿಗಣಿ ನಾಡ ಕಚೇರಿಯಲ್ಲಿ ಇಂದು ಈಗ ಸಮಯ ಹತ್ತು ನಲವತ್ತೈದು ಆಗಿದೆ. ಆದರೆ ಇದುವರೆಗೂ ಯಾವ ಅಧಿಕಾರಿ ಸಹ ಇಲ್ಲಿ ಬಂದಿರುವುದಿಲ್ಲ.
ಅವ್ರನ್ನೆಲ್ಲ
ಜಿಗಣಿ ನಾಡ ಕಚೇರಿ
ಇಲ್ಲಿ ನಿಂತ್ಕೊಂಡು ನಿಂತ್ ಡೌಟ್ ಆದ್ರೆ ನಿಂತ್ಕೊಂಡು ಹಂಗೆ ನಿಂತ್ಕೊಂಡು ಏನ್ ಮಾಡ್ತಾರೆ?
ಇಲ್ಲಿ ಜನಗಳು ಬೆಳಗ್ಗೆಯಿಂದ ಕಾಯ್ತಿದ್ದಾರೆ. ಕೌಂಟರ್ ಸಹ ಓಪನ್ ಆಗಿಲ್ಲ. ಆದರೆ ಇಲ್ಲಿ ಏಳುವರೆಯಿಂದ ಬಂದು ಕಾಯ್ಕೊಂಡಿರ್ತಾರೆ. ಈ ಅಧಿಕಾರಿಗಳು ಯಾವಾಗಂದರೆ ಯಾವಾಗ ಬಂದು ಆಫೀಸ್ ತೆಗಿತಾ ಇರ್ತಾರೆ. ಸೊ ಇವ್ರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ. ನೋಡಿ, ಎಲ್ಲ ಬಂದಾಗಿದೆ. ಈ ಪಾ ಪಾಣಿ ಕೊಡೋದು ಬಂದ್ ಇನ್ನೂ ಹತ್ತು ನಲವತ್ತೈದು ಒಬ್ಬರು ಬಂದಿಲ್ಲ.
ಕೊಟ್ಟಿದ್ದವರು
ಸಾರ್ವಜನಿಕ ಏನೋ ಹಾಕಿದ್ದಾರೆ ಇಲ್ಲಿ.
ಕೊಡ್ಬೇಕು ತಾನೆ?
ಯಾವ ಯಾವುದೇ ಕೌಂಟ್ರ್ ಹತ್ತು ನಲವತ್ತೈದು ಹನ್ನ ಹನ್ನೊಂದು ಗಂಟೆಗೆ ಆಗ್ತಿದೆ. ಇಲ್ಲಿ ಕ್ಯಾಸ್ಟ್ ಟು ಇನ್ಕಮ್ ಸರ್ಟಿಫಿಕೇಟ್ ಕೊಡ್ತಾರೆ. ಇಲ್ಲಿ ಒಬ್ಬರು ಯಾರು ಬಂದಿಲ್ಲ. ಇದು ಸಹ ಬಂದಾಗಿದೆ. ಸೊ ಹೀಗಾಗಿ ಪಬ್ಲಿಕ್ಕು ಏಳುವರೆಯಿಂದ ಕಾಯ್ತಿದ್ದಾರೆ, ಇನ್ನೂ ಒಬ್ಬರು ಬಂದಿಲ್ಲ. ಸೊ ಇದು ವಿ ಎ ಆರ್ ಐ ಅಧಿಕಾರಿಗಳು ಕೂತ್ಕೊಳ್ಳೋ ಜಾಗ.
ಹತ್ತುವರೆ ಹತ್ತು ಮುಕ್ಕಾಲಾದ್ರೂ ಒಬ್ರು ಅಧಿಕಾರಿಗಳಾದ್ರೆ ಏನ್ ಕೆಲಸ ಮಾಡ್ತಾರೆ?
ಆದರೂ ಒಬ್ಬ ಅಧಿಕಾರಿಗಳು ಸಹ ಬಂದಿಲ್ಲ. ಇದು ಸಹ ಜಿಗಣಿ ವೃತ್ತ. ಇಲ್ಲಿ ಒಬ್ಬ ಅಧಿಕಾರಿಗಳು ಯಾರು ಸಹ ಬಂದಿಲ್ಲ. ಈಗ ಸಮಯ ಬಂದು ಹನ್ನೊಂದು ಗಂಟೆ ಆಗಿದೆ. ಸೊ ಅಧಿಕಾರಿಗಳು ಇನ್ನು ಜನ ಇವ್ರ ಕಾಯಬೇಕು, ಬಟ್ ಅಧಿಕಾರಿಗಳು ಜನರ ಕಾಯಲ್ಲ. ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ. ಹೂವು ಹಾಕಿದ್ದಾರೆ, ಹೂವು ಹಾಕಿ ಎರಡು ಗಂಟೆ ಕಡ್ಡಿ ಹಚ್ಚಿ ಪೂಜೆ ಮಾಡ್ತಾರೆ ಡೈಲಿ. ಹಾಂ, ಇನ್ನೂ ಸಹ ಕೊಟ್ಟಂಥ ಹೂವು ಬಾಡ್ತಿದೆ. ಆದರೂ ಸಹ ಇಲ್ಲಿ ಒಬ್ಬ ಅಧಿಕಾರಿಗಳು ಬಂದಿಲ್ಲ. ಬನ್ನಿ ಮೇಲೆ ಹೋಗೋಣ. ಸ್ವಾಮಿಗಳೇ, ಶಿವಕುಮಾರ ಸ್ವಾಮಿಗಳೇ, ಶಿವಕುಮಾರ್ ಅವರೇ
ಶಿವಕುಮಾರ್ ಸ್ವಾಮೀಜಿಗಳಂದ್ರೆ ಬರೋದು.
ಬನ್ನಿ ಮೇಲೆ ಹೋಗಿ.
ಏ ಫೋನ್ ತೆಗಿಯಲ್ಲವ?
ಸೊ ಇವರು ಜನ ಜನರಿಗೆ ಸಾವಿರಾರು ಕಾರಣ ಕೇಳಿ ಅರ್ಜಿ ಜನರು ಕೊಟ್ಟಂಥ ಮನವಿನ ಎಕ್ಸೆಪ್ಟ್ ಮಾಡಿ ಅವ್ರಿಗೆ ಕೆಲಸ ಮಾಡಿಕೊಡಲ್ಲ. ಆದರೂ ತಾಲೂಕು ಕಚೇರಿ ಅಲ್ಲಿ ಇದು ಇನ್ನೂ ತಪ್ಪಿರಲ್ಲ. ಆದ್ರೂ ಇಲ್ಲಿ ಬಂದಿಲ್ಲ. ಇಲ್ಲೂ ಸಹ ಟೇಬಲೆಲ್ಲ ಖಾಲಿ ಹೊಡಿತದೆ. ಸೊ ಯಾರು ಬಂದಿಲ್ಲ ಇನ್ನು ಇದುವರೆಗೂ.
ಸೊ ಜನರು ಏನಕ್ಕೆ ಇಲ್ಲಿ ಸ ಈ ವ್ಯಾಪ್ತಿಯಲ್ಲಿ ಒಂದು ಇಪ್ಪತ್ತು ಮೂವತ್ತು ಹಳ್ಳಿ ಬರ್ತವೆ. ಸೊ ಯಾರೂ ಬಂದಿಲ್ಲ. ಸೊ ಇದು ಡೆಪ್ಯೂಟಿ ತಹಸೀಲ್ದಾರರು, ರಾಜ್ಯ ಸ್ವ ನಿರೀಕ್ಷಕರು ಅವ್ರು ಕೂತ್ಕೊಳ್ತಾರೆ. ಆದರೂ ಒಬ್ಬರೂ ಬಂದಿಲ್ಲ. ಹತ್ತಾಗುತ್ತೋ ಹನ್ನೆರಡು ಆಗುತ್ತೋ ಒಂದಾಗುತ್ತೋ, ಬಂದರೆ ಬರ್ತಾರೆ, ಇಲ್ಲಾಂದರೆ ಬರಲ್ಲ. ಸೊ ಯಾವುದೇ ನೋಟಿಸ್ ಹಾಕಲ್ಲ ಇವರು. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತು ಇದನ್ನು ಬೇಗ ಪರಿಗಣನೆ ತಗೊಂಡು ಅಧಿಕಾರಿಗಳಿಗೆ ಸರಿಯಾದ ಸಮಯಕ್ಕೆ ಬರುವಂತೆ ಮಾಡಬೇಕು ಅಂತ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಪಕ್ಷದಿಂದ ಮನವಿ ಮಾಡ್ಕೊಳ್ತೀವಿ. ಸಕಾಲ, ಈ ಸಕಾಲ ಹಾಕಿದ್ದಾರೆ. ಈ ಸಕಾಲದಲ್ಲಿ ಕಾಲನೇ ಹಿಡಿಯುತ್ತೆ. ಸಕಾಲ ಅಂತೂ ಟೈಮ್ ಸರಿಯಾಗಿ ಯಾವುದೇ ಸಾರ್ವಜನಿಕರಿಗೆ ಕೆಲಸ ಆಗೋದಿಲ್ಲ, ಹೆಸರಿಗೆ ಮಾತ್ರ ಸಕಾಲ. ಸೊ ಈ ಥರ ನಡೀತಿದೆ ನಾಡ ಕಚೇರಿ ವ್ಯವಸ್ಥೆ ಅವ್ಯವಸ್ಥೆ ಆಗೋಗಿದೆ. ಆದ್ದರಿಂದ ದಯವಿಟ್ಟು ರೆವಿನ್ಯೂ ಮಿನಿಸ್ಟರ್ ಮತ್ತು ರೆವಿನ್ಯೂ ಇಲಾಖೆಯವರು ದಯವಿಟ್ಟು ಇದರ ಬಗ್ಗೆ ಇವರಿಗೆ ಅಧಿಕಾರಿಗಳಿಗೆ ಕೊಡೋ ಸಂಬಳಕ್ಕೆ ಕೆಲಸ ಮಾಡೋ ಥರ ನೋಡ್ಕೋಬೇಕು ಅಂತ ನಾವು ಮನವಿ ಮಾಡ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ.